ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಖತ್ತಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೇಳ್ತಿದ್ರು ಯಾಕೆ ವಿಡಿಯೋ ಮಾಡ್ತಿಲ್ಲ, ನೆಕ್ಸ್ಟ್ ವಿಡಿಯೋ ಬರ್ತಿಲ್ಲ ಅಂತ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ನನ್ನ ಮಿಸ್ ಮಾಡ್ಕೊಳ್ಳೋರು ಇದ್ದಾರೆ, ನಾನು ವಿಡಿಯೋ ಮಾಡ್ತಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋರು ಇದ್ದಾರೆ ಅಂತ. ಅವತ್ತಿಂದ ಏನಕ್ಕೆ ವೀಡಿಯೋ ಮಾಡ್ತಿರ್ಲಿಲ್ಲ ಅಂದರೆ ನನಗೆ ಎಕ್ಸಾಮ್ ಇತ್ತು. ಎಕ್ಸಾಮಲ್ಲಿ ಯಾವಾಗಲೂ ಲಾಸ್ಟ್ ಬೆಂಚ್ ಅಂತ ಗೊತ್ತಿದ್ದರೂ ಹೋಗಿ ನಂಬರ್ ನೋಡೋ ಅಂಥ ಮಹಾಪ್ರಜೆ ಅಂದರೆ ಅದು ನಾನು ಅನಿಸುತ್ತೆ. ಅದು ನನ್ನ ಕರ್ಮ, ಏನೂ ಮಾಡೋಕ್ಕಾಗಲ್ಲ. ಮಿತ್ರದ್ರೋಹಿಗಳು ನನ್ನ ಬಿಟ್ಟು ತುಂಬ ಡೀಪಾಗಿ ಓದ್ತಿದ್ರು. ಎಲ್ಲರಿಗೂ ಮನಸ್ಸಲ್ಲಿ ಭಯ ಆತಂಕ ಇರುತ್ತೆ ಎಕ್ಸಾಮು. ನನಗೆ ಅದೇನೂ ಇಲ್ಲದೆ ವೀಡಿಯೋ ಮಾಡ್ಕೊಂಡಿದ್ದೆ.
Interesting, but I don't care.
So ನಾನು ಓದ್ತಿಲ್ಲ ಅಂದ್ಬಿಟ್ಟು ಇವ್ರನ್ನ ಓದೋಕೆ ಬಿಡಬೇಕಾ? ನೋ ವೇ, ಚಾನ್ಸೇ ಇಲ್ಲ. ಇವ್ರನ್ನೂ ಬಿಟ್ಟಿಲ್ಲ.
ಇದು ಒಬ್ಬ ಫ್ರೆಂಡ್ ಏನೋ.
ಓದಿದ್ದೀರಾ ಅಂದರೆ ಇವ್ರ ಕತೆ ನೋಡಿ.
ಈ ಊರು, ಜನ, ನೀರು, ದೇವ್ರು, ಫ್ಯೂಚರು ಒಂದು ಸೆಟ್ ಐತಿಲ್ಲ ಕಲ. ಯಾರು ನಮ್ಮ ಮಾತೆ ಕೇಳ್ತಾ ಇಲ್ಲ. ಪಂಚಭೂತಗಳು ಕಲ ಕಯ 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 ಅಂತವೆ.
ಏಳು ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಹಾ.
ಅಪ್ಪ ಫೈನಲಿ ಎಕ್ಸಾಮ್ ಮುಗೀತು. ಎಕ್ಸಾಮ್ ಬರೆದು ಲೈಬ್ರರಿ ಬುಕ್ಸ್ ಇತ್ತು, ಅದನ್ನು ರಿಟರ್ನ್ ಮಾಡಿ ಒಂದು ತಿಂಗಳು ಕಾಲೇಜ್ಗೆ ಟಾಟಾ ಬಾಯ್ ಹೇಳ್ಬಿಟ್ಟು ಹೋದ್ವಿ.
ಯಪ್ಪ.
ನಾನು ಎಕ್ಸಾಮ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೆ. ಎಲ್ಲರೂ ಎಕ್ಸಾಮ್ ಮುಂಚೆ ದೇವಸ್ಥಾನಕ್ಕೆ ಹೋದರೆ ನಾನು ಎಕ್ಸಾಮ್ ಆದಮೇಲೆ ಹೋಗಿದ್ದೆ, ಯಾಕಂದರೆ ಟೈಮ್ ಆಗಿಬಿಡುತ್ತೆ ಅಂತ.
ಓಹೋ.
ಏನು ಕೇಳ್ಕೊಳಕ್ಕೆ ಹೋಗಿದ್ರಿ ಅಂತೆಲ್ಲ ಕೇಳಬೇಡಿ, ಅದು ನಾವು ಹೇಳಲೂಬಾರ್ದು, ನೀವು ಕೇಳಲೂಬಾರ್ದು. ಅಲ್ಲಿಂದ ಮನೆಗೆ ಬಂದರೆ ನಮ್ಮಮ್ಮ ಒಬ್ಬಟ್ಟು ಮಾಡ್ತಿದ್ರು. ನಂಗೆ ಮಾಡ್ತಿದ್ರು ನನಗೋಸ್ಕರ ಮಾಡ್ತಾರೆ ಅಂತ ಇಮ್ಯಾಜಿನೇಷನ್ಗೆಲ್ಲ ಹೋಗಬೇಡಿ, ಅದು ನಮ್ಮ ಅಜ್ಜಿಗೋಸ್ಕರ ಮಾಡಿದ್ದು.
ಎಂತಕ್ಕೆ?
ಸೊ ಒಬ್ಬಟ್ಟು ರೆಡಿ. ಒಬ್ಬಟ್ಟು ಮಾಡಿಕೊಂಡು ನಾವು ನಮ್ಮ ಅಜ್ಜಿ ಊರಿಗೆ ಹೋಗಿದ್ವಿ.
ನಾನು ಹುಟ್ಟು ಬೆಳೆದಿದ್ದವರು.
ಅಜ್ಜಿ ಮನೆ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ, ಎಲ್ಲರಿಗೂ ಇಷ್ಟ ಇರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಯಾರ್ಯಾರು ಅಜ್ಜಿ ಮನೇಲಿದ್ದೀರಾ ಕಮೆಂಟ್ ಮಾಡಿ. ಮತ್ತು ಅಜ್ಜಿ ಮನೆ ಅಜ್ಜಿ ಊರಂದರೆ ಯಾರಿಗೆ ಸಿಕ್ಕಾಪಟ್ಟೆ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇದು ನಮ್ಮ ಅಜ್ಜಿ ಮನೆ. ಈಗಿನ ಕಾಲದಲ್ಲಿ ಈ ಥರ ಮನೆ ಸಿಗೋದೇ ಅಪರೂಪ. ಯಾಕಂದರೆ ಬೇರೆ ಬೇರೆ ಥರದ್ದು ಮನೆಯೆಲ್ಲ ಸಿಗ್ಬೋದು, ಆಗಿನ ಕಾಲದ್ಗಳು ಮನೆ ಸಿಗೋದು ಅಂದರೆ ಅಪರೂಪನೇ ಇದೆ.
ಹೆಂಗಿದೆ Opening thrill.
ಇದ್ಯಾರು ಕೋತಿಯಿಂದ ತುಂಬ ಯೋಚನೆ ಮಾಡ್ತಿದ್ದೀರಲ್ಲ, ಇದು ನಮ್ಮ ಅಕ್ಕ. ನಮ್ಮ ಅಕ್ಕ, ನಾನು, ಅಮ್ಮ ಮೂರು ಜನ ಬಂದಿದ್ವಿ. ಇದು ನಮ್ಮ ಅಜ್ಜಿ ಮನೆ. ಸ್ವಲ್ಪ ಮನೆಯೆಲ್ಲ ಫುಲ್ ಕತ್ತಲು, ಆಗಿನ ಮನೆಗಳೇ ಹಂಗೆ. ಅಜ್ಜಿ ಏನೋ ಇದನ್ನು ಕಾಳು ಅಂತ ಕಿತ್ಕೊಬಂದಿದ್ರು, ಅದು ಬಂದಿದ್ರು ಅದನ್ನು ಅಮ್ಮಂಗೆ ಕವರ್ಗೆ ಹಾಕ್ಕೊಡ್ತಿದ್ರು.
ಅಯ್ಯೋ ತೆರಿಕೆ.
ಆಮೇಲೆ ನಮ್ಮ ಅಜ್ಜಿ ನಮ್ಮ ಅಕ್ಕನ ಮಾತುಕತೆ ನೋಡಿ ನಮ್ಮಮ್ಮ ಏನಾದರೂ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸೈಡ್ಗೆ
ನಾನು ನಮ್ಮ ಅಜ್ಜಿ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ಬಾರ್ದು ಹಂಗೆಲ್ಲ.
ಓಹೋ.
ಎದ್ದೋಗ್ಬಿಟ್ರು.
ನೋಡಿ ನೋಡಿ, ಇನ್ನೂ ಏಜವರು ಏನ್ ಸ್ಮಾರ್ಟ್ ಆಗವ್ರು ನಮ್ಮ ಅಜ್ಜಿ.
ಇಲ್ಲೇ ನಾವು ಕೂಡ ಇಷ್ಟು ಗಟ್ಟಿಯಾಗಿ ಹುಡುಗಿರ್ ತರ ಇರಕ್ಕೆ ಚಾನ್ಸೇ ಇಲ್ಲ. ನಮ್ಮ ಅಜ್ಜಿ ನೋಡಿ ಹೆಂಗು.
ಇದು ನಮ್ಮ ಅಕ್ಕನ ಫ್ರೆಂಡು. ಆ ಕಡೆಯಿಂದ ಬರುವಾಗ ಯಾವ ಜಾಗದಲ್ಲಿತ್ತು, ಈ ಕಡೆಯಿಂದ ಹೋಗ್ಬೇಕಾದ್ರೂ ಅದೇ ಜಾಗದಲ್ಲಿ ಐತೆ. ಪಾಪ ಎಷ್ಟು ಫೀಲ್ ಆಗಿರಬೇಡ ಅದಕ್ಕೆ. ಓಕೆ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.